ಕಮೆಂಟ್ ಮಾಡ್ತೀರಾ, ನಿಮ್ಮ ಮನೇಲಿ ಏನು ಕೇಳಲ್ವಾ, ಏನು ಹೇಳಲ್ವಾ?
ಬಟ್ ಕೈಯಲ್ಲಿ ಬಳೆ ಗೆಜ್ಜೆ ಎಲ್ಲ ಇದೆ ಅಲ್ವಾ, ಕಾಲುಂಗುರ ಎಲ್ಲ ಅದನ್ನ.
ಹ್ಮ್ ಹ್ಮ್
ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಏನು ಬಿಡ್ತು ಬಿಡ್ತು ಬಿಡ್ತು
ಅವಾಗ ಲವರ್ಸ್ ಆಗಿರ್ತೀರಲ್ಲ, ಅದಿಷ್ಟ ಇರ್ಲಿಲ್ಲ.
ಆ ಥರ ಏನಾದರೂ.
ಇವ್ಳು ನಾಚ್ಕೋತಾಳೆ. ಅತ್ತೆ ಚೆನ್ನಾಗೇ ಇರಲ್ಲ, ಇವಳು ಬೈಯಲ್ಲ.
ಹಾಗೆ ನಮ್ಮ Malinimuthuraj ಅವರ ಚಾನಲ್ ಅನ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ.
ಸಣ್ಣ ಇನ್ನೊಂದ್ಸಲ ಮದ್ವೆ ಆಗ್ಬೇಕಂತೆ.
ಎಲ್ಲ ಅಮ್ಮನ ಮನೆಗೆ ಹೋದಾಗ ಅದ್ ನನ್ ಮನೆ ಅಂತ ಅನ್ಸೋದೇ ಇಲ್ಲ.
ತುಂಬಾ ಚೆನ್ನಾಗಾಯ್ತು. ಮುನ್ನುನ ರೀ ಅಂತ ಕರಿ.
Okay friend, bye.
ಬರ್ತೀನಿ, thank you.
Hi guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ನಮ್ಮಮ್ಮ ಮನೆಯಲ್ಲಿದ್ದೀನಿ ಗಾಯ್ಸ್. ಇವತ್ತು ಒಬ್ರು ಗೆಸ್ಟ್ ಜೊತೆ ಮಾತಾಡಬೇಕು. ಅಂದರೆ ನನ್ನ ಗೆಸ್ಟು ಅವ್ರ ಮನೆಗೆ ನಾನು ಹೋಗಿದ್ದೀನಿ, ನಾನು ಗೆಸ್ಟ್ ಗೈಸ್. ಇವತ್ತು ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊತಾ ಇದ್ದಾರೆ. ಹಾಗೆ ನಾವು ರ್ಯಾಂಡಮಾಗಿ ಮಾತಾಡ್ತಾ ಇದ್ವಿ. ವ್ಲಾಗಲ್ಲಿ ಇದನ್ನು ಶೇರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್. ಬನ್ನಿ, ನಿಮಗೆ ಒಬ್ಬರು VIP ಗೆಸ್ಟ್ನ, ನನ್ನ ಚಾನಲ್ಗೆ VIP guest Sannu.
Hi guys, ಎಲ್ರು ಹೇಗಿದ್ದೀರಾ?
Sannu actually ಅವಳ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊತಾ ಇದ್ಲು ಗೈಸ್. ನಾನು ಅವಳಿಗೆ ಹೇಳಿದ್ದೆ ಮದುವೆ ಆಗೋಕ್ಕಿಂತ ಮುಂಚೆ ನನಗೆ ಈ ಥರ ಫೀಲ್ ಆಗಿತ್ತು, ನನಗೆ ಈ ಥರ ಫೀಲ್ ಆಗ್ತಿತ್ತು ಅಂತ. ಅದಕ್ಕೆ ಅವಳು ಅಕ್ಕ ನಂಗೆ ಈ ಥರ ಫೀಲ್ ಆಗ್ತಿದೆ, ನೀವು ಹೇಳಿದ್ರಲ್ಲ ಅಂತ ನೆನೆಸ್ಕೊತಾ ಇದ್ಲು. ಅದಕ್ಕೆ ಇರು ಇರು ಹಂಗಾದ್ರೆ ವ್ಲಾಗ್ ಮಾಡಿಬಿಡ್ತೀನಿ, ಹಂಗೆ ಶೇರ್ ಮಾಡ್ಕೊ ಅಂತ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಬನ್ನಿ ನೋಡೋಣ ಹೇಗಿದೆ sannu experience ಅಂತ. ಸಣ್ಣನ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. sannu full ನಾಚ್ಕೊತಾ ಇದ್ದಾರೆ ಗೈಸ್ ವಿಡಿಯೋದಲ್ಲಿ.
ಇವಾಗ
sannu ನೋಡಿ ಗಾಯ್ಸ್, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ.
ಓ
ಮದುವೆ ಹೆಣ್ಣಿನ ಕಳೆ ಇನ್ನೂ ಹೋಗಿಲ್ಲ.
ಹಂಗೆ ಇದ್ಯಾ?
ಹಾಂ
ಇಷ್ಟೊತ್ತು ಬೊಟ್ಟಿತ್ತು, ಇವಾಗ ತಾನೇ ಫೇಸ್ ವಾಶ್ ಮಾಡಿದ್ನಾ, ಹಂಗೆ ಹೊರ್ಟೋಯ್ತು.
ಹ್ಞೂ ಹ್ಞೂ ಆಮೇಲೆ ಮದುವೆ ಹುಡುಗಿ ಕುಂಕುಮ ಇಟ್ಕೊಂಡಿಲ್ಲ ಅಂತಾರೆ ಆಮೇಲೆ.
ಮತ್ತೆ ಹಾಕೋತೀನಿ ಅಲ್ವಾ?
ಹೌದು.
ಹಾಕೊಂಡಿದ್ದೆ, ಬಟ್ ಬಂದ ತಕ್ಷಣ ಫೇಸ್ ವಾಶ್ ಮಾಡಿದೆ.
ಹ್ಞೂ ನೋಡಿ ಗಾಯ್ಸ್, ಸಣ್ಣವ್ರ ರೂಮಲ್ಲಿ sannu ಮುನ್ನು ಕೊಟ್ಟಿರೋ ಗಿಫ್ಟ್ ಇಟ್ಕೊಂಡಿದ್ದಾಳೆ.
ಸೊ ಏನ್ ಗೊತ್ತಾಕ, ಹೆಸರು ಗೊತ್ತಿಲ್ವಾ?
ಅವನೇ ಅವನೇ ಮಲ್ಕೊಂಬಿಟ್ಟಿದ್ದಾನೆ ಫುಲ್ಲು ಬೆಡ್ಡಲ್ಲಿ.
ಹೆಸರು ಗೊತ್ತಿಲ್ವಾ?
ಏನು ಹೆಸರು ಹೇಳು?
ಡುಡು ಡುಡು ಡುಡು.
ಓಕೆ ಆಯ್ತು, ಹೇಳು sannu. ಇವಾಗ ಫಸ್ಟು ನಿನಗೆ ಇಲ್ಲಿ ಯಾವ ಥರ ಫೀಲ್ ಆಗ್ತಿದೆ ಅಂತ ಶೇರ್ ಮಾಡ್ಕೊ.
ಇಲ್ಲಿ ಓಕೆ, ಇಲ್ಲಿ ಏನಂತ ಅಂದ್ರೆ ಇವಾಗ ನಿಮ್ಮನ್ನ ಇಷ್ಟು ದಿವಸ ಅತ್ತಿ ಅತ್ತೆ ಅಥವಾ ಅತ್ತೆ ಅಕ್ಕ ಅಕ್ಕ ಅಂತಿದ್ದೆ ಅಲ್ವಾ?
ನಿಮ್ಮ ನಿನ್ನ ಮನೇಲಿ. ಅತ್ತಿಗೆ. ಹಾಂ ಅಕ್ಕ.
ಸೊ ಇನ್ ಮುಂದೆ ನೀವು ಅತ್ತಿಗೆ ಅಲ್ವಾ? ಅದೊಂಥರ ನಂಗೆ ನಿಮ್ಮನ್ನ ಕರೆಯುವಾಗ್ಲೂ ಒಂಥರ ಆಡ್ ಆಗಿ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಕರ್ದು ಕರ್ದು ಇನ್ನೊಂದು ಮಮ್ಮಿನ ಬಿಡಿ, ನಾನು ಅತ್ತೆ ಅಂತ ಅವರನ್ನು ಇವಾಗ್ಲೂ ನನ್ನ ಮೈಂಡಲ್ಲಿ ಥಿಂಕು ಮಾಡಿಲ್ಲ. ನನ್ನ ಅಮ್ಮ ಅಂತಾನೆ, ಅಮ್ಮ ಅಂತಾನೆ ನಂಗೆ.
ಹ್ಞೂ ಹ್ಞೂ
ಸೊ ಅಮ್ಮ ಅಂತಾನೆ ಅವ್ರನ್ನ ಇವಾಗ್ಲೂ ಕರಿತಿದ್ದೀನಿ. ಮತ್ತೆ ಏನಂದ್ರೆ ಮುನ್ನು
ಮುನ್ನುನ ರೀ ಅಂತ ಕರಿಬೇಕು.
ನಾನು ಮಮ್ಮಿ ಹತ್ರ ಹೇಳ್ತಾ ಇರ್ತೀನಿ ಅಕ್ಕ ಅವಾಗ ಅವಾಗ, ಏನ್ ಗೊತ್ತಾ, ನಂಗೆ ಮದ್ವೆ ಆಗಿದೆ ಅಂತ ಒಂಥರ ಫೀಲ್ ಅನ್ನಿಸ್ತಿಲ್ಲ, ಯಾಕಂದ್ರೆ ಅವ್ರ ಜೊತೆ ಜಾಸ್ತಿ ಇವಾಗ ಹೊರಗಡೆ ಟೈಮ್ ಸ್ಪೆಂಡ್ ಎಲ್ಲ ಮಾಡಿದ್ದೇನಲ್ವಾ.
ಹ್ಞೂ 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 ಎಲ್ಲ ಬಟ್
ಸೊ ಅದಕ್ಕೋಸ್ಕರ ನಂಗೆ ಕೈಯಲ್ಲಿ ಬಳೆ ಗೆಜ್ಜೆ ಎಲ್ಲ ಇದೆ ಅಲ್ವಾ, ಕಾಲುಂಗುರ ಎಲ್ಲ, ಓ ಹೌದು ಮದುವೆ ಆಗಿದೆ ಅಂತ ಅನ್ಸುತ್ತೆ ಬಿಟ್ರೆ ಮತ್ತೆ ಇಲ್ಲಿ ಏನು ನೀವು ಫಸ್ಟ್ ಡೇ ನಂಗೆ ಹೇಳಿದ್ರಿ ಗೊತ್ತಾ, ಮದುವೆ ಆದ ನಂತರ ಈ ತರ ಇರುತ್ತೆ ಅಂತೆಲ್ಲ ಎಕ್ಸ್ಪೀರಿಯನ್ಸ್ ಹೇಳಿದ್ರಲ್ವಾ.
ಹ್ಞೂ ಹ್ಞೂ ಹ್ಮ್ ಹ್ಮ್
ಸೊ ನಂಗೆ ಫಸ್ಟ್ ಡೇನೆ ಅದೇ ನಂಗೆ ನೆನಪಾಗಿದ್ದು, ಮಾಲಿನಕ್ಕ ಓ ಈ ತರ ಹೇಳಿದ್ರು ಅದೇ ಕರೆಕ್ಟು.
ಹ್ಮ್.
ಇವಾಗ ನಾನು ಮೊನ್ನೆ ಮನೆಗೆ ಹೋಗಿದ್ದಲ್ವಾ, ಸೊ ಮನೆಗೆ ಹೋಗಿರ್ಬೇಕಾದ್ರೆ ಕೂಡ ಅಷ್ಟೇ, ನಾನೆಲ್ಲೋ ನನ್ನ ನೆಂಟ್ರ ಮನೆಗೆ ಬಂದಿದ್ದೀನ ಆ ತರ ಫೀಲಿಂಗು.
ಅಂದ್ರೆ ನಿಮ್ಮ ಅಮ್ಮ ಮನೆಗೆ ಹೋದಾಗ
ಅಮ್ಮನ ಮನೆಗೆ ಹೋದಾಗ ಅದ್ ನನ್ ಮನೆ ಅಂತ ಅನ್ಸೋದೇ ಇಲ್ಲ. ಒಳಗಡೆ ಹಿಂಗ್ ಎಂಟ್ರಿ ಕೊಡ್ತಾ ಇದೀನಿ, ಏನೋ ಒಂಥರ ಬೇರೆನೆ ಫೀಲಿಂಗ್ ಅದು.
ಚೇಂಜಸ್ಸು.
ಹಾ, ಗೆಸ್ಟ್ ತರ ಟ್ರೀಟ್ ಮಾಡ್ತಾರೆ ನನ್ನನ್ ಮತ್ತೆ ಅವ್ರನ್ನ.
ಹ್ಮ್.
ಓ ಮಗಳು ಅಳಿಯಂದ್ರು ಒಂಥರ ಬೇರೆ, ಕೂತಲ್ಲಿಗೆಲ್ಲ ತಂದ್ ಕೊಡ್ತಾರೆ ಆ ತರ, ಗೊತ್ತಾಯ್ತಾ?
<laughs>
ಬಟ್
ಅದು ಅದು ಹಿಂದಿನ ದಿನ, ಅಂದ್ರೆ 2 ದಿನ ಹಿಂದಿನ ದಿನಾನೇ ನೀನು ಅಲ್ಲಿ ಮಗಳಾಗಿ ಅಲ್ಲಿ ಸೆಲೆಬ್ರೇಷನಲ್ಲಿ ಇನ್ವಾಲ್ವ್ ಆಗಿ ನಿಂದೇ ಒಂದು ಸೆಲೆಬ್ರೇಷನ್ ಇತ್ತು ನಿನ್ನ ಮನೇಲಿ ಅಂತ ನಿಂಗೆ ಫೀಲ್ ಇರುತ್ತೆ.
ಹಾ ಹೌದು.
ನೆಕ್ಸ್ಟು ತಾಳಿ ಕಟ್ಟಿ ಮಾರನೇ ದಿನ ನೀನು ಹೋಗ್ತಾ ಇದ್ದಂಗೆ ನಿನಗೆ ಆಲ್ಮೋಸ್ಟ್ ಒಂಥರ ಬೇರೆ ಫೀಲ್ ಥರ.
ಬೇರೆನೇ ಫೀಲಿಂಗು. ಅಯ್ಯೋ ಅದ್ ಹೆಂಗ್ ಹೇಳ್ಕೊಳ್ಳೋದು ಅಂತ ಗೊತ್ತಿಲ್ಲ.
ಅದು ಆಲ್ಮೋಸ್ಟು ಎಲ್ಲ ಹೆಣ್ಮಕ್ಳಿಗೂ ಇದೇ ಥರ ಫೀಲಿಂಗ್ ಆಗಿರುತ್ತೆ. ಅಂದರೆ ಅಪ್ಪ ಅಮ್ಮನ ಮೇಲೆ ಅದೇ ಪ್ರೀತಿ ಅದೇ ಇರುತ್ತೆ, ಆದರೆ ಏನೋ ಒಂಥರ ಚೇಂಜಸ್ಸು ಅನಿಸ್ತಿರುತ್ತೆ ಅಷ್ಟೆ.
ಹಾ ಅಲ್ವಾ, ಹೌದು ಹಂಗೆ ಅನ್ಸುತ್ತೆ. ನೀವ್ ಹೇಳಿದ್ದು 100ಕ್ಕೂ 100% ಕರೆಕ್ಟೇ.
ಹೌದು.
ನೀವ್ ಹೇಳಿದ ಮಾತೆಲ್ಲ ನಂಗೆ ಫಸ್ಟ್ ಡೇನೆ ನೆನಪಾಯ್ತು ಎಲ್ಲಾನು.
<laughs> ಅಲ್ವಾ?
ಇದೇ ನನ್ನ ಎಕ್ಸ್ಪೀರಿಯನ್ಸ್. ಹಾ
ಒಂಥರ ಅದೊಂಥರ ಚೇಂಜಸ್, ಒಂಥರ ಖುಷಿ. ಅಮ್ಮ ಅಮ್ಮನೇ ಒಂಥರ ಬೇಜಾರು, ಅದು ಒಂಥರನೇ ನಾವು ಗೆಸ್ಟ್ ಆಗ್ಬಿಡ್ತೀವಲ್ಲ ಅಂತ ಒಂದು ಸ್ವಲ್ಪ ಬೇಜಾರು.
ಹೌದು. ಮತ್ತೆ ಇಲ್ಲಿ ಪರವಾಗಿಲ್ಲ, ಇಲ್ಲಿ ಸೂಪರ್ ಆಗಿ ಆರಾಮ್ಸೆ ಇದ್ದೀನಿ, ಫ್ರೀ ಆಗಿದ್ದೀನಿ.
ಫ್ರೀ.
ಆಮೇಲೆ ಮುನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ.
ಮುಂಚೆ ಮುನ್ನು ಮನೆಗೆ ಬಂದಾಗ ಒಂಥರ ಇಲ್ಲಿ ಗೆಸ್ಟ್ ಥರ ಇದ್ದೆ, ಏನೋ ಒಂಥರ ಏನೇ ತಗೊಳಕ್ಕೂ ಮುಟ್ಟಕ್ಕೂ ಒಂಥರ.
ಇಲ್ಲಿ ಗೆಸ್ಟ್ ತರ ಒಂಥರ ಅನ್ಕಂಫರ್ಟೇಬಲ್ ಫೀಲ್. ಮುಂಚೆ ಮದ್ವೆ ಆಗೋದಕ್ಕಿಂತ ಮುಂಚೆ ಒಂಥರ ಮುನ್ನು ಜೊತೆ ಅವ್ರ ಜೊತೆ ಜಸ್ಟ್ ಅವರ ಕೈ ಹಿಡ್ಕೊಂಡು ಮಾತಾಡೋಕ್ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿತ್ತು.
ಹಾಂ. ಹ್ಮ್.
ಬಟ್ ಇವಾಗ ಇಲ್ಲ, ನನ್ನ ಹಸ್ಬೆಂಡ್ ಅನ್ನೋ ಒಂದು ಪ್ರೌಡ್ ಫೀಲ್ ಇದೆ.
<laughs> ಅಯ್ಯೋ, ನನ್ನ ಗಂಡನ ಕೈ ನಾನು ಇಟ್ಕೊತೀನಪ್ಪ ಅನ್ನೋ ಥರ ಅಲ್ವಾ?
ನಾಚ್ಕೊಳ್ಳೋಕು ಅಂದ್ರೆ ನಾಚ್ಕಾಗಲ್ಲ, ಆ ತರ ಅನ್ಸುತ್ತೆ.
ಅದೊಂಥರ ಖುಷಿ ಇದೆ.
ಇವಾಗ ಒಂಥರ ಫುಲ್ ಬೇರೆನೇ ಫೀಲಿಂಗು. ಮದುವೆ ಆಗೋದಕ್ಕಿಂತ ಮುಂಚೆ ಒಂಥರ ಡಿಫ್ರೆಂಟ್ ಆದ್ರೆ, ಮದುವೆ ಆದ ನಂತರ ಇನ್ನೊಂಥರ ಡಿಫ್ರೆಂಟ್. ಓ ಅಣ್ಣ ಬಂದ್ರು, ಹಾಯ್ ಅಣ್ಣ.
ಸಣ್ಣದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊತಾ ಇದ್ದಾಳೆ. ಆಫ್ ಮಾಡು, ಆಫ್ ಮಾಡೋದು.
ಮದುವೆ ಆದ ನಂತರ ಎಕ್ಸ್ಪೀರಿಯನ್ಸು ಹೇಗಿದೆ ಅಂತ. ಅಷ್ಟೇ ಅಲ್ಲ, ಅಣ್ಣ ಕೂಡ ಮೊನ್ನೆ ತುಂಬಾ ಗೈಡ್ ಮಾಡಿದಾರಪ್ಪ ನಂಗೆ, ಬೇಜಾರ್ ಗೈಡ್ ಮಾಡಿದ್ದಾರೆ.
ಹ್ಮ್ ಹ್ಮ್. ಕುತ್ಕೊಮ್ಮ, ಹಾಯ್ ಮಾಡು.
ಅವ್ರು ಹೇಳೋ ಎಲ್ಲಾ ಮಾತು ಕರೆಕ್ಟೇ ಅಂತಾನೆ ಅನಿಸ್ತು ನಂಗೆ. ಲೈಕ್ ಫ್ಯೂಚರ್ ಹೆಂಗಿರುತ್ತೆ ಮತ್ತೆ ಪಾಸ್ಟ್ ಹೆಂಗಿತ್ತು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ರು.
ಹ್ಮ್.
ಅದೆಲ್ಲ ಅವ್ರು ಹೇಳಿದ 100ಕ್ಕೂ 100% ಕರೆಕ್ಟೇ ಅದು ಮಾತ್ರ.
ಹೌದು. ಅಂದರೆ ಹೊಸ ಲೈಫ್ ಬಂದಾಗ ನಮಗೇನೋ ಒಂಥರ ಖುಷಿ ಆಗ್ತಿರುತ್ತೆ. ಇನ್ನೊಂದೇನೆಂದರೆ ಮದುವೆಗಿನ್ನ ಮುಂಚೆ ನಮ್ಗೆ ಅಷ್ಟು ಜವಾಬ್ದಾರಿ ಇರಲ್ಲ, ಏನು ಕ್ಲಿಯರಾಗಿ ಗೊತ್ತಿರಲ್ಲ.
ಹಾ, ಇವಾಗ ಜವಾಬ್ದಾರಿ.
ಇವಾಗ ಎಲ್ಲ ನಮ್ಮದೇ, ಜವಾಬ್ದಾರಿನೂ ನಮ್ಮದೇ.
ಹೌದು ಹೌದು. ಮತ್ತೆ ಇನ್ನೊಂದೇನ್ ಗೊತ್ತಾ ಅಕ್ಕ, ಮುನ್ನು ಎಲ್ಲ ಹೊರಗಡೆ ಹೋದಾಗ ಒಂಥರ ಭಯ, ಎಲ್ಲೋ ಕಳ್ಕೊಂಡ್ ಬಿಡ್ತೇನೆ ಒಂಥರ ಆ ಥರ ಫೀಲ್ ಇತ್ತು.
ಹ್ಮ್
ಬಟ್ ಇವಾಗ ಮದುವೆ ಆಗಿದ್ದೀನಲ್ಲ, ಸರಿ ಹೊರಗಡೆ ಹೋಗಿ ಬಂದ್ರೆ ನಂಗೆ ಏನು ಫೀಲ್ ಅನ್ಸಲ್ಲ ಆ ಥರ.
ಹ್ಮ್. ಈ ಫೀಲ್ ಅನ್ಸಲ್ಲ. ಅವಾಗ ಮುಂಚೆ ಎಲ್ಲಾರು ಹೋದ್ರೆ ಎಲ್ಲೋದ್ರು ಇವರು, ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ, ಎಲ್ಲೋಗಿದ್ದಾರೆ, ಏನು ಅಂತ ಒಂಥರ ಟೆನ್ಷನ್ ಆಗೋದು.
ಹಾ
ಇವಾಗ ಮದುವೆ ಆಗಿದ್ದಾನಲ್ವಾ, ಎಲ್ಲೇ ಹೋದ್ರು ನನ್ನ ಗಂಡ ನನ್ನ ಗಂಡನೇ, ನನ್ನ ಗಂಡ ನನ್ನ ಗಂಡನೇ ಅನ್ನೋ ಥರ ಒಂದು ಕಂಫರ್ಟಬಲ್ ಫೀಲ್.
ಬಂದೇ ಬರ್ತಾರೆ. ಹಾ, ಆ ಥರ ಒಂಥರ ಡಿಫ್ರೆಂಟ್. ಬಟ್ ಇನ್ನ ನಾನು Adjust ಆಗಿಲ್ಲ. ಅಂದ್ರೆ ಅವರಿಗೆ ವೈಫ್ ಅಂತ ಇನ್ನ ನಾನು ಪರ್ಫೆಕ್ಟ್ ಆಗಿ Adjust ಆಗಿಲ್ಲ. ಇನ್ನೂ ಸ್ವಲ್ಪ ಟೈಮ್ ಬೇಕು ನಂಗೆ Adjust ಆಗೋಕೆ.
ಹೌದು, ಇನ್ನ 7 ಡೇಸ್ ಆಗಿದೆ ಅಲ್ಲ ಮ್ಯಾರೇಜ್ ಆಗಿ, 1 ವೀಕ್.
1 ವೀಕ್ ಆಯ್ತು.
1 ವೀಕ್. ನಾಳೆಗೆ ಒಂದು ವಾರ ಆಗುತ್ತೆ ನಿಮ್ಮ ಮದುವೆ ಆಗಿ. Happy first week anniversary.
Thank you ಅಕ್ಕ, thank you. ನಿಮ್ಮ ಹತ್ರ ಕೇಳ್ಬೇಕು ಬನ್ನಿ. ಏನ್ ಗೊತ್ತಾ, ನಿಮ್ಗೆ ಎಷ್ಟು ಖುಷಿ ಇದೆ, ನಿಮ್ಗೇನು ಫೀಲ್ ಆಗ್ತಿದೆ ಅಂದರೆ ನನ್ನ ನೋಡಿದಾಗ ಯಾವ ಥರ ಅನಿಸ್ತೈತೆ?
ನನಗೆ ತುಂಬ ಖುಷಿ ಇದೆ. ಏನೋ ಒಂಥರ ಖುಷಿ ಫೀಲ್ ಆಗುತ್ತೆ. ಅಂದರೆ ಯಾವಾಗಲೂ ನಮ್ಮ ಜೊತೆ ಹಿಂಗೇ ಇರಬೇಕು ಅಂತ ಅನಿಸುತ್ತೆ. ಯಾವಾಗಲೂ ಖುಷಿ ಖುಷಿಯಾಗಿ ನಮ್ಮ ಜೊತೆ ನೀವಿಬ್ರು ಹಿಂಗೆ ಖುಷಿಯಾಗಿದ್ರೆ ಸಾಕು, ನಮಗೆ ಇನ್ನೇನು ಬೇಡ ಅಂತ ಅನಿಸುತ್ತೆ.
ಹಂಗನ್ಸುತ್ತಾ? ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನನಗೆ ಇಂಥ ಅತ್ತಿಗೆ ಸಿಕ್ಕಿದ್ದು ನನ್ನ ಲಕ್ ಅಂತಲೇ ಹೇಳ್ಬೋದು. Because ಏನಿದ್ರು ನಾನು ಅವ್ರ ಹತ್ರ ಶೇರ್ ಮಾಡ್ಕೋತೀನಿ. ಮುನ್ನೂ ಬಿಟ್ಟರೆ ನಾನು ನನ್ನ ಪರ್ಸ್ನಲ್ ಮ್ಯಾಟ್ರನ್ನ ಶೇರ್ ಮಾಡ್ಕೊಳ್ಳೋದಂದರೆ ಇವ್ರ ಹತ್ರ ಮಾತ್ರ. ನಂಗೆ ಅದೊಂಥರ ಕಂಫರ್ಟೇಬಲ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ. ಮುಂಚೆಯಿಂದಲೇ ಅಷ್ಟೇ, ನಾನು ಮತ್ತು ಮುನ್ನು ಲವ್ ಮಾಡ್ತಿದ್ದಾಗಿಂದ ನಾನು ಇವ್ರ ಹತ್ರನೇ ಶೇರ್ ಮಾಡ್ತೀನಿ. ಏನಿದ್ರು ಇವ್ರ ಹತ್ರನೇ ಶೇರ್ ಮಾಡ್ತೀನಿ ಅಲ್ವಾ?
ಹೌದು ಗಾಯ್ಸ್, ಹೌದು, ಅದು ನಂಗೆ ತುಂಬಾ ಖುಷಿ ಇದೆ.
ಏನು ಹೇಳೋಕೆ ಇಷ್ಟಪಡ್ತೀರಾ?
ಯಾಕಂದ್ರೆ ಇವಾಗ ಮನೆ ಬರೋ ಸೊಸೆ ಹೆಂಗಿರ್ತಾಳೆ, ಅವಳ ಮೈಂಡಲ್ಲಿ ಏನಿರುತ್ತೆ ಅಂತ ಒಂದು ಟೆನ್ಷನ್ ಇರುತ್ತಲ್ವ. ನಮ್ಮ ಅಪ್ಪ ಅಮ್ಮನೆಲ್ಲ ಹೆಂಗ್ ನೋಡ್ಕೊಂತಾಳೆ, ನನ್ನ ತಮ್ಮನ ಏನಾದ್ರು ಮೈಂಡ್ ವಾಶ್ ಮಾಡ್ಬಿಡ್ತಾಳ, ಆ ಥರ ಎಲ್ಲ ಒಂದು ಇರುತ್ತಲ್ವ.
ಹ್ಞೂ,
ಇವಾಗ ನೀನ್ ನನ್ನ ಹತ್ರ ಶೇರ್ ಮಾಡ್ಕೊಳ್ಳೋದ್ರಿಂದ ನಿನ್ ಮನ್ಸಲ್ಲಿ ಏನಿರುತ್ತೆ ಅಂತ ನಂಗೆ ಗೊತ್ತಿರೋದ್ರಿಂದ ನಾನು ಆಲ್ಮೋಸ್ಟ್ ನನ್ನ ತಮ್ಮಂಗಿನ ನಿನಗೆ ಸಪೋರ್ಟ್ ಮಾಡ್ತಾ ಇರ್ತೀನಿ ಅಲ್ವಾ.
ಹೌದು ಹೌದು
ಅದಕ್ಕೆ ಆವಾಗ ನನಗೆ ಗೊತ್ತಾಗುತ್ತಲ್ವ ನಿನ್ ಮನ್ಸು, ನೀನ್ ನನ್ನ ಹತ್ರ ಶೇರ್ ಮಾಡ್ಕೊಳ್ಳೋದ್ರಿಂದನೇ ನನಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಎಲ್ಲರೂ ಈ ಥರ ಇರಬೇಕು.
ಅಲ್ವಾ?
ಮನೆ ಒಳಗೇನೆ ಒಂದು ಬೆಸ್ಟ್ ಸರ್ಕಲ್ ಯಾವ್ದಾದ್ರು ಒಬ್ರು ಇಟ್ಕೊಂಡಾಗ ನಿಮ್ಮ ಮನ್ಸಲ್ಲಿ ಏನಿರುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ, ನನ್ನ ತಮ್ಮನ ಮನ್ಸಲ್ಲಿ ಏನಿರುತ್ತೆ ಅಂತ ಅವಾಗ ಗೊತ್ತಾಗುತ್ತೆ. ಅವಾಗ ಆಲ್ಮೋಸ್ಟ್ ಸಂಸಾರದಲ್ಲಿ ಜಗಳಗಳು ಬರಲ್ಲ.
ಹೌದೌದು. ಹೀಗೆ ಲೈಫ್ ಲಾಂಗ್ ಜೊತೆಗಿರಿ ಅಕ್ಕ. ನೀವು ನನಗೆ ಅತ್ತಿಗೇನೂ ಅಲ್ಲ, ಒಂಥರ ಬೆಸ್ಟ್ ಫ್ರೆಂಡ್ ಇದ್ದ ಥರ.
ಹೌದು.
ಓಕೆನಾ?
ಇವಾಗ ಏನ್ ಗೊತ್ತಾ, ನನಗೆ sannu ಇವಾಗ ನನಗೆ ಮಗಳಿದ್ರೆ ನಾನು ನನ್ನ ತಮ್ಮಂಗೆ ಮದುವೆ ಮಾಡ್ಕೊಡ್ಬೇಕಾಗಿತ್ತು.
ಹ್ಞೂ ಹ್ಞೂ.
sannu ಇವಾಗ ನನ್ನ ಮಗಳ ಥರ.
<laughs>
ನಾನು ಅವ್ರ ಅಪ್ಪ ಅಮ್ಮಂಗೆ, ಅವ್ರ ಚಿಕ್ಕಪ್ಪಂಗೆ, ಅವ್ರ ಅಕ್ಕಂಗೆಲ್ಲ ಲಾಸ್ಟಲ್ಲಿ ಹೇಳ್ ಬಂದಿದ್ದು ಅದೇ, ಅವ್ರು ನಿಮ್ಮ ಮಗಳಿಗೆ ಹೆಂಗೆ ಮಗಳು, ನನಗೂ ಕೂಡ ಅವ್ರ ಮಗಳ ಥರನೇ, ಏನು ಯೋಚನೆ ಮಾಡಬೇಡಿ, ನಾವು ಚೆನ್ನಾಗಿ ನೋಡ್ಕೋತೀವಿ ಅಂತ.
ಇಲ್ಲ
ಅವರಿಗೆ ಒಂಥರ ಸಮಾಧಾನ ಆಗುತ್ತೆ. ಇವಾಗ ಯಾರಿಗೇ ಆಗಿದ್ರು, ಇವಾಗ ನಾವೇನಾದ್ರೂ ಅಲ್ಲಿಂದ ನಮ್ಮ ಮನೆಗೆ ಹೋಗುವಾಗ ಆ ಫೀಲ್ ಇರುತ್ತಲ್ವ ನಮಗೆ, ಅಲ್ಲಿ ಯಾರಾದ್ರೂ ನಮ್ಗೆ ಆ ಥರ ಕಂಫರ್ಟ್ ಝೋನ್ ಇದೆ, ಅವಾಗ ಅಪ್ಪ ಅಮ್ಮ ಜಾಸ್ತಿ ನೆನಪಾಗಲ್ಲ. ಇಲ್ಲ ಅಂದ್ರೆ ಯಾರು ಇಲ್ಲ, ನಮ್ಮ ಬಗ್ಗೆ ಯಾರು ಕೇಳೋರು ಇಲ್ಲ ಅಂದ್ರೆ ಅವ್ರಿಗೆ ಸ್ವಲ್ಪ ಎಮೋಷ್ನಲ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಯಾವಾಗ್ಲೂ sannuಗೆ ನಾನು ಇದೇ ತರ ಇರ್ತೀನಿ.
ಅವಳಿಗೆ ನೋವಾದ್ರೆ ಫಸ್ಟ್ ನಾನೇ ಮಾಡ್ತೀನಿ.
ಸಮಾಧಾನ ಮಾಡೋದು.
ಅವಳು ಫಸ್ಟ್ ಅವಳ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಏನು ಅಂತ ತಿಳ್ಕೊತೀನಿ, ಅವಳಿಗೆ ಅರ್ಥ ಮಾಡಿಸ್ತೀನಿ. ಅವಳ್ದೇನಾದ್ರು ತಪ್ಪಿದ್ರೆ ಅರ್ಥ ಮಾಡಿಸ್ತೀನಿ. ನನ್ನ ತಮ್ಮಂದೇನಾದ್ರು ತಪ್ಪಿದ್ರೆ ಖಂಡಿತ ನನ್ನ ತಮ್ಮಂಗೂ ಬೈತೀನಿ.
<laughs> ಮತ್ತೆ ಇನ್ನೊಂದು ಏನು ಗೊತ್ತಾ ಗೈಸ್, ನನ್ನ ಮೈಂಡ್ ಸೆಟ್ನ ಕ್ಲಿಯರಾಗಿ ಮಾಲಿನಕ್ಕ ಅರ್ಥ ಮಾಡ್ಕೊಂಡಿದ್ದಾರೆ. ಲೈಕ್ ನನ್ನ ಏಜೆಲ್ಲ ದಾಟಿ ಬಂದಿರೋದಲ್ವ ಅವರು, ಸೊ ಅವರಿಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ನಾನು ಯಾವ ವೇಯಲ್ಲಿ ಥಿಂಕ್ ಮಾಡ್ತೀನಿ ಅಂತ. ಸೊ ನಾನು ಎಲ್ಲ ವಿಷಯಕ್ಕೂ ಸಪೋರ್ಟ್ ಮಾಡ್ತಾರೆ. ಸೊ ಅದು ನಂಗೆ ಫುಲ್ ಖುಷಿ ಇದೆ.
ಖಂಡಿತ. ಓಕೆ ಗಾಯ್ಸ್, ಇವಾಗ ಸಣ್ಣದು ಏನಂತ ಶೇರ್ ಮಾಡಿ, ಹಾಂ, ಸಣ್ಣ ಇಂಟರ್ವ್ಯೂ ಆಯಿತು ಗಾಯ್ಸ್.
ಇಂಟರ್ವ್ಯೂ.
ನಮ್ಮ ಚಾನಲಲ್ಲಿ ಒಬ್ಬರು ಗೆಸ್ಟು ಬಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ ಗಾಯ್ಸ್. Thank you ಸಣ್ಣ ಅವರೇ, thank you so much.
Thank you ಬೇಡ, thank you ಬೇಡ, ಅದು ಯಾಕಂದ್ರೆ ರಿಲೇಷನ್ಶಿಪ್ ಹಾಳು ಮಾಡುತ್ತೆ. ನಮ್ಮ ಬಾಂಡಿಂಗ್ ಹಿಂಗೆ ಇರಲಿ.
ಹೀಗೆ ಇರುತ್ತೆ ಯಾವಾಗ್ಲೂ. ಅದೇ ಹೇಳ್ದಂಗೆ ಸಣ್ಣದೇ ತಪ್ಪಿರಲಿ, ನನ್ನ ತಮ್ಮಂದೇ ತಪ್ಪಿರಲಿ, ಫಸ್ಟು ನಾನು ಅವ್ರು ಏನು ಅಂತ ತಿಳ್ಕೊಂಡು ಆಮೇಲೆ ಅವರಿಬ್ರದ್ದು ಏನೇ ತಪ್ಪಿದ್ರು ಮಾತಾಡ್ತೀವಿ. ಯಾಕಂದ್ರೆ ಇನ್ನೊಂದು ಏನಂತಂದರೆ, ಅವರಿಬ್ರು ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಜಗಳ ಮಾಡ್ಕೊಂಡ್ರು ಅವರಿಬ್ಬರೇ ಸರಿ ಮಾಡ್ಕೋಬೇಕು, ನಾವು ಇನ್ವಾಲ್ವ್ ಆಗಲ್ಲ. ನಾವು ಇನ್ವಾಲ್ವ್ ಆದಷ್ಟು ಇನ್ನೂ ಗ್ಯಾಪ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಆಗಲ್ಲ, ಇಂಟರ್ಫ್ಯೂರ್ ಆಗಲ್ಲ.
ಹೌದು ಹೌದು.
ಅಕಸ್ಮಾತ್ ನಮ್ಮವ್ರಿಗೂ ಬಂತು ಅಂದರೆ ಮಾತ್ರ ಅಷ್ಟೇ ಮಾತಾಡೋದು. ಯಾಕಂದರೆ ಪಾಪ ಅವ್ರು ಆ ಥರ ಎಲ್ಲ ಜಗಳನೂ ಆಡಲ್ಲ.
ಇಲ್ಲ.
ಸುಮ್ಮನೆ ಹೇಳ್ತಿದೀವಿ ಅಷ್ಟೇ ಮಾತಿಗೆ. ಆ ಥರ ಆಡ್ಲೂಬಾರ್ದು, ಏನು ಬಿಡ್ತು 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 ಬಿಡ್ತು, ಆ ಥರ ಆಡಬಾರ್ದು ಅಂತ.
ಯಾಕೆ ಹಿಂಗ?
ಹಾಗೆ ಗೈಸ್, ಯಾವಾಗಲೂ ಖುಷಿಯಾಗಿರ್ತಾರೆ.
ಹ್ಮ್.
ಹಾಗೆ ನಿಮ್ಮ ಸಪೋರ್ಟ್ ಕೂಡ ಅವ್ರಿಗೆ ತುಂಬಾನೇ ಮುಖ್ಯ. ಹೀಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಹೀಗೆ ಬೆಳೆಸ್ತಾರೆ.
ಮದ್ವೆ ಎಲ್ಲ ಹೌದು.
ಮತ್ತೆ ತುಂಬ ಚೆನ್ನಾಗಿ ಖುಷಿ ಆಯಿತು. ಒಂಥರ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಗೈಸ್. ಒಂಥರ ಹೆಂಗೆ ಅಂದರೆ ಏನೋ ಒಂಥರ
ಒಂಥರ ಧಾಮ್ ಧೂಮ್ ಆಗೋಯ್ತಲ್ವಾ ಮದ್ವೆ?
ಧಾಮ್ ಧೂಮ್ ಆಗೋಯ್ತು. ಆ ಥರ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಒಂದು ರೇಂಜಲ್ಲಿ ಎಕ್ಸ್ಪೆಕ್ಟೇಷನ್ ಇತ್ತು, ಎಕ್ಸ್ಪೆಕ್ಟೇಷನು ಮೀರ್ದಂಗೆ ಆಗೋಯ್ತು. ಹೇಳಬೇಕು ಅಂದರೆ ಮದುವೆಲಿ ರಿಸೆಪ್ಷನಲ್ಲಿ ಯಾರು ಬಂದಿದ್ರು ಯಾರು ಹೋದರು ಮಾತಾಡ್ಸೋಕ್ಕೂ ಕೂಡ ಟೈಮ್ ಇರಲಿಲ್ಲ, ಅಷ್ಟು ಜನ. ಒಂಥರ ಖುಷಿ ಆಯಿತು ಗೈಸ್ ನಿಜವಾಗ್ಲೂ. ಒಂಥರ ಖುಷಿ ನನ್ನ ತಮ್ಮನ ಮದುವೆ ಇಷ್ಟು ಗ್ರ್ಯಾಂಡಾಗಿ ಆಗಿದ್ದು, ಇಷ್ಟು ಖುಷಿ ಖುಷಿಯಾಗಿದ್ದು. ಒಂಥರ ಸೆಲೆಬ್ರಿಟಿ ಮದುವೆ ಥರ, ಸೆಲೆಬ್ರಿಟಿನೇ ಆಲ್ಮೋಸ್ಟ್ ಅಂದರೆ ರೀಲ್ಸಲ್ಲೆಲ್ಲ ಫೇಮಸ್ ಇದ್ದಾರಲ್ವ, ಒಂಥರ ಆ ಥರನೇ ಎಷ್ಟು ಚೆನ್ನಾಗಿತ್ತು ಅಂದರೆ ನಂಗಂತೂ ತುಂಬ ಖುಷಿ ಆಯಿತು. ಮದುವೆ ಎಲ್ಲ ಮುಗಿಸಿದ್ರೂ ಇನ್ಸ್ಟಾಗ್ರಾಮ್ ತೆಗೆದ್ರೆ ಆ ವೈಬ್ಸ್ ಮತ್ತೆ ವಾಪಸ್ ಬಂದ್ಬಿಡುತ್ತೆ.
ಅಲ್ವಾ?
ಅಲ್ಲೇ ಇದೀವೇನೋ.
ಎಲ್ಲ ಆಲ್ಮೋಸ್ಟ್ ಎಲ್ಲ ನ್ಯೂಸ್ ಅಲ್ಲೆಲ್ಲ ಅದೇ ವಿಚಾರ.
ಹ್ಞೂ, ಅದೇ ವಿಷಯ.
ಹ್ಮ್.
ಆಮೇಲೆ ಒಂಥರ ಅಲ್ಲೇ ಇನ್ಸ್ಟಾಗ್ರಾಮ್ ಓಪನ್, ಇವಾಗ ರಿಲೀಫ್ ಆಗುತ್ತೆ, ಎಲ್ಲ ಮುಗೀತು, ಇವಾಗ ಒಂದು ಸಮಾಧಾನ ಅಂತ ಹಿಂಗೆ ಉಸಿರು ತಗೊಂಡು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಚಕ್ ಅಂತ ಮದುವೆ ವಿಡಿಯೋಸ್ ಬಂದ್ಬಿಡುತ್ತೆ.
ಹೌದು,
ಆವಾಗ ಮತ್ತೆ ಓ ಮದುವೆ ವಿಡಿಯೋಸು ಅದು ಇದು ಅಂತ.
ಇನ್ನೊಂದ್ಸರಿ ಮದ್ವೆ ಆಗೋಣ ಅಂತ ಅನ್ಸುತ್ತೆ.
ಹ್ಮ್. ನೋಡಿ ಗೈಸ್, ಸಣ್ಣ ಇನ್ನೊಂದ್ಸಲ ಮದುವೆ ಆಗ್ಬೇಕಂತೆ.
ಇದು ನನ್ನ ಹುಡುಗ ಅವರೇ, ಬೇರೆ ಯಾರು ಅಲ್ಲ. ಹಾಗೆ ನಮ್ಮ Malinimuthuraj ಅವರ ಚಾನೆಲ್ ಅನ್ನ ಕೂಡ
ಓಕೆ ಗೈಸ್,
ಹಾಗೆ ಸಪೋರ್ಟ್
ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ಸ್ನೇಹಿತ ಅಂತ ಇರೋದಲ್ವಾ? ಅಲ್ಲ, ಮಾಲಿನಿ ಮುತ್ತು.
Malini Muthuraj ಅಂತಾನೆ ಇರೋದು.
ಹಾಗೆ ಗೈಸ್, ನಿಮಗೆ ಯಾವ ಥರ ಕಂಟೆಂಟು ಇಷ್ಟ ಆಗುತ್ತೆ ಅಂತ ನನಗೆ ಹೇಳಿ, ಕಮೆಂಟಲ್ಲಿ ತಿಳಿಸಿ. ನಾನು ಅದೇ ಥರ ಕಂಟೆಂಟ್ನ ಮಾಡ್ತಾಯಿದ್ದೀನಿ. ನನಗೇನಂದರೆ ವ್ಲಾಗ್ ಮಾಡಿ ಅಕ್ಕ ಅಂತ ಹೇಳ್ತಿರೋ, ಬಟ್ ನನಗೆ ಕಂಟೆಂಟ್ಗಳೇ ಸಿಗ್ತಾಯಿಲ್ಲ, ಏನು ಕಂಟೆಂಟ್ ಮಾಡೋದು ಅಂತ. ಅದಕ್ಕೋಸ್ಕರ ಬನ್ನಿ ಗೈಸ್, ನಮ್ಮಮ್ಮ ಬಂದರು. ನಮ್ಮಮ್ಮನ ಎಕ್ಸ್ಪೀರಿಯನ್ಸ್ ಹೇಗಿದೆ ಸೊಸೆ ಬಂದಮೇಲೆ ಅನ್ನೋದು ಒಂದು ಸಲ ತಿಳ್ಕೊಳ್ಳೋಣ.
ಹಾ.
ನೋಡಿ ಗೈಸ್, ನಮ್ಮ ತಮ್ಮ ಎಲ್ಲ ಗಿಫ್ಟ್ ಪ್ಯಾಕ್ ಮಾಡಿ ವೀಡಿಯೋಸ್ ಮಾಡ್ಕೊಂಡಿದ್ದಾರೆ.
ಇದು ಚೆನ್ನಾಗಿದೆ, ಚೆನ್ನಾಗಿದೆ. ಏ, ಇದು ಚೆನ್ನಾಗಿದೆ.
ಅವನ ವ್ಲಾಗಲ್ಲಿ
ಇಷ್ಟೇ.
ಇದು ಯಾರು ಕೊಟ್ಟಿರೋದು?
ನೋಡ್ಬೋದು.
ಮಾವ ಕೊಟ್ಟಿರೋದು ಗೊತ್ತಾಯ್ತಾ?
ಹಾಂ, ಗೊತ್ತು ಗೊತ್ತು, ನನಗೆ ಅಲ್ಲೇ ಗೊತ್ತಾಯ್ತು.
ನೋಡ್ದಾ? ಅಲ್ಲೇ ಗೊತ್ತಾಯ್ತು.
ಯಾವುದು?
ಇವೆರಡು ಗಣೇಶ.
ಕುಬೇರ ಮತ್ತೆ ಗಣೇಶ. ಮಂಜುಗೆ ಕುಬೇರ, sannuಗೆ ಗಣೇಶ.
ಏನು ಏನು
ಹಾ, ಮಮ್ಮಿ ಹತ್ರ ಕ್ವಶನ್ ಕೇಳ್ತಾರೆ ಇವಾಗ ಮಾಲಿನ್ಯ.
ನಮ್ಮಮ್ಮ ಈಗ ತಾನೇ ಬಂದ್ರು ನೋಡಿ ಗೈಸ್, ಇಬ್ರು ವೈಟ್ ಅಂಡ್ ವೈಟ್ ಮ್ಯಾಚಿಂಗ್ ಹಾಕೊಂಡ್ಬಿಟ್ಟಿದ್ದೀರಾ.
ನಾನು
ಹಂಗೆ ನಾವು.
ಏನ್ ಗೊತ್ತಾ ಅಮ್ಮ, ಇವಾಗ ಸೊಸೆ ಬಂದಿದ್ದಾಳಲ್ಲ, ಇವಾಗ 7 ಡೇಸ್ ಆಯ್ತು, ಏನ್ ಚೇಂಜಸ್ಸು, ಏನು ಏನು ಖುಷಿ ಹೆಂಗಿದೆ ಏನಾದ್ರು?
ಇವಳು ನಾಚ್ಕೋತಾವಳೆ.
ಇಷ್ಟ್ ದಿನ ಅಮ್ಮ ಅಂತ ಇದ್ರಮ್ಮ, ಇವಾಗ ಅತ್ತೆ ಅಂದ್ರೆ ನಿನ್ಗೆ ಇಷ್ಟನಾ?
ಹಾ,
ಏ ಇಲ್ಲ ಇಲ್ಲ,
ಏನಿಲ್ಲಪ್ಪ, ಅಮ್ಮನೇ ಅಂತ ಕರೆಯೋದು, ಅತ್ತೆ ಚೆನ್ನಾಗೂ ಇರಲ್ಲ.
ಅತ್ತೆ ಚೆನ್ನಾಗಿರಲ್ವಾ?
ಅತ್ತೆ ಅಂದ್ರೆ ಬೇರೆ ತರ ಫೀಲ್.
ಅಪ್ಪ ರಿಲೇಟಿವ್ ಅಂತ ಗೊತ್ತಾಗೋದು ಮತ್ತೆ ಸಂಬಂಧ ಅಂತ ಬರೋದು ಅತ್ತೆ ಈ ತರ ಇರ್ಬೇಕು.
ಇವಾಗ ಫಸ್ಟ್ ಇಂದ ಅವಳು ಅಮ್ಮ ಅಮ್ಮ ಅಂತ ಕರೆದವಳು, ಅದೇ ಹೆಂಗ್ ಇವಾಗ ಅತ್ತೆ ಅಂತಾಳೆ.
ಹೌದು ಅತ್ತೆ ಬನ್ನಿ ಅತ್ತೆ, ಕೂತ್ಕೊಳ್ಳಿ, ಕಾಫಿ ಟೀ ಅತ್ತೆ.
ಅತ್ತೆ ಅತ್ತೆ ಕರೆಯೋಕ್ಕೂ ಚೆನ್ನಾಗಿಲ್ಲ.
ಇಲ್ಲ, ಆಕ್ಚುಲಿ ನಂಗೆ ಏನಂದ್ರೆ ಅತ್ತೆ ಅಂತ ಕರೆಯೋದು ಇಷ್ಟ ಇಲ್ಲ. ನಾನು ಅವ್ರ ಅಮ್ಮ ತರಾನೇ ನೋಡಿದ್ದು, ಸೊ ಅಮ್ಮ ಅಂತ ಕರೆಯೋದೇ ನಂಗೆ ಇಷ್ಟ ತಾನೇ ಮಮ್ಮಿ?
ನಾನು ಇವಾಗ ಮಗಳು ಅಂತಾನೆ ಅನ್ಕೊಂಡಿದೀನಿ, ಮಗಳು ತರನೇ ಫೀಲ್ ಇದೆ.
ಹೌದು, ಹಂಗೆ ಅನ್ಕೋಬೇಕು, ಸೊಸೆ ಅನ್ಕೋಬೇಡಿ.
ನನ್ಗೇನು ಯಾರೋ ಬಂದಿದ್ದಾರೆ ಗಿಂದಿದ್ದಾರೆ ಅಂತ ಏನು ಅನ್ಸ್ತಾ ಇಲ್ಲ. ಮಾಮೂಲಿ ಹೆಂಗಿದೀವೋ ಹಂಗಿದೀಯ ಅಂತಾರೆ ಏನೋ ಆ ಥರನೇ ಇದೀವಿ, ಮಕ್ಳಿದಾರೆ ಅನ್ನೋ ಥರ.
ಖುಷಿನಾ?
ಹಾ, ಖುಷಿ ಇದೆ.
ಹಂಗಾದ್ರೆ ಇನ್ ಮುಂದೆ ನೀವು ಇಬ್ರು ವಿಡಿಯೋ ಮಾಡ್ತೀರಾ,
ಹಾ, ನಾವಿಬ್ರು
ಮಾಡೋಣ, ಅದ್ರಲ್ಲೇನೈತೆ.
ರೀಲ್ಸ್ ಮಾಡ್ತೀರಾ?
ನೀನ್ ಬೈತೀಯ ಅಂತ ನಾನು ನಿನ್ ಜೊತೆ ಮಾಡ್ತಿರ್ಲಿಲ್ಲ ಅಷ್ಟೇ.
ಯಾರು ಬನ್ನಿ ಮಾಡೋಣ.
ಇವಳೇನು ಹೇಳ್ತಾಳೆ ನೀಟಾಗಿ
ಗಾಯ್ಸ್ ಏನ್ ಗೊತ್ತಾ ಗಾಯ್ಸ್, ನಾನು ರೀಲ್ಸ್ ಮಾಡ್ಬೇಕಂದ್ರೆ ಕರೆಕ್ಟ್ ಆಗಿ ಮಾಡಿಲ್ಲ ಅಂದ್ರೆ
ಬೈತಾಳೆ ಇವಳು, ಬೈಯಲ್ಲ.
ನಾನ್ ಬೈಯಲ್ಲ.
sannu ಅದೇ ಬೈಯಲ್ಲ. ಅದೇ ಇನ್ಮೇಲಿಂದ ಇಬ್ರು ರೀಲ್ಸ್ ಮಾಡ್ತಾರಂತೆ ಗಾಯ್ಸ್.
ನನ್ ಮಗಳೂನು ಬೈಯಲ್ಲ, ಎಷ್ಟ್ ನೀಟಾಗಿ ಹೇಳ್ಕೊಡ್ತಾಳೆ.
ಇನ್ಮೇಲಿಂದ ಅತ್ತೆ ಸೊಸೆ ರೀಲ್ಸ್ ಬರುತ್ತಾ, ಅಮ್ಮ ಮಗಳು ರೀಲ್ಸ್ ಬರುತ್ತಾ?
ಏನು?
ಅಮ್ಮ ಮಗಳು ನಿಲ್ಸೇ ಬರುತ್ತೆ.
ಹಾ
ಅಮ್ಮ ಮಗಳ ತರ ಇರೋ ಅತ್ತೆ ಸೊಸೆ ರೀಲ್ಸ್ ಬರುತ್ತೆ.
ಅಷ್ಟೇ.
ಹಾ, ಕರೆಕ್ಟ್ ಪಾಯಿಂಟ್ ಅದು.
ಅದ್ಯಾವ್ದೋ ರೀಲ್ಸ್ ಮಾಡ್ಬೇಕು ಅಂದಲ್ಲ.
ಯಾವುದು?
ಇದೇನಿದು? ಓ, ಇದೆಲ್ಲ ಗ್ಲಾಸ್.
sannu ಜೊತೆನಾ?
ಈ ಗ್ಲಾಸ್ ಸೆಟ್ಗಳ ಇವು.
ಅದೇ ಯಾವುದೇ ರೀಸನ್ನು ಇಲ್ದೆ ಆಗಾಗ ಅಳ್ಬೇಕಮ್ಮ ಯಾರಾನ ಕೇಳಿದಾರೆ. ಅವಳು ಹಾಡೇ ಗೊತ್ತಿರಲ್ಲ.
ಪ್ಲೇಟ್ಸ್ ಇಲ್ವಮ್ಮ ಇದು? ಬರೀ ಇದು ಮಾತ್ರನಾ?
ಆಯ್ತು ಅಮ್ಮ, ನಾನು ಕೇಳೋ ಕ್ವಶನ್ಗೆ ಆನ್ಸರ್ ಮಾಡು. ಏನ್ ಫೀಲಿಂಗ್, ಯಾವ ಥರ ಏನಾದರೂ ಚೇಂಜಸ್ ಇದೆಯಾ, ಏನಾದರೂ ಖುಷಿ?
ಇನ್ನೊಂದ್ ಕೇಳಿ, ನಾನ್ ಸಾಂಬಾರ್ ಮಾಡಿದೀನಿ.
ಮುಂಚೆ ನಿಮ್ಮ ಮಗನ ಲವರ್ ಆಗಿ ಮನೆಗೆ ಬರ್ತಿದ್ಲು, ಇವಾಗ ಸೊಸೆಯಾಗಿ ಪರ್ಮನೆಂಟಾಗಿ ಬಂದಿದ್ದಾಳೆ, ಅದು ಆ ಫೀಲಿಂಗ್ ಹೆಂಗಿದೆ ಅಂತ
ಇದ್ದಾಗ ಅಂದ್ರೆ ಇನ್ನು ಮದ್ವೆ ಆಗಿಲ್ವಲ್ಲ ಅನ್ನೋ ಯೋಚನೆ ಇತ್ತಿತ್ತ.
ಅನ್ನೋ ಒಂದು
ಈಗ ಒಂಥರ ನಿರಾಳವಾಗಿದೆ, ಮನೆಗೆ ಖುಷಿಯಾಗಿದೆ, ಸಮಾಧಾನ ಇದೆ, ಮದ್ವೆ ಆಗಿದೆ, ಗಂಡ ಹೆಂಡತಿ ಇದಾರೆ ಅನ್ನೋ ತರ ಲವರ್ಸ್ ಆಗಿರ್ತಿದ್ರಲ್ಲ, ಅದಿಷ್ಟ ಇರ್ಲಿಲ್ಲ.
ಖುಷಿಯಾಗಿದೆ. ನಮ್ಮ ಮಗ ಮದ್ವೆ ಆಯ್ತು.
ಆದ್ರೂ ಕೆಲಸ ಮಾಡ್ಬೇಕಾಗಿತ್ತಲ್ಲ, ಹಾಗಾಗಿ ಸುಮ್ನೆ ಇರ್ತಾ ಇದ್ದೆ.
ಹ್ಮ್
ಅದೊಂಥರ ಟೆನ್ಷನ್ ಇರೋದು.
ಹ್ಮ್ ಯಾರೇನು ಅನ್ಕೋತಾರೋ, ಏನು ಮಾತಾಡ್ತಾರೋ ಜೊತೆಗೆ ವಿಡಿಯೋಸ್ ಮಾಡೋದ್ರಿಂದ ಅಂತ.
ಈಗ ಸಮಾಧಾನ. ಆ ತರ.
ನೋಡಿ ಗಾಯ್ಸ್, ಅಪ್ಪ ಅಮ್ಮ ಎಲ್ಲರಿಗೂ ಆ ಯೋಚನೆ ಇದ್ದೇ
ಅಷ್ಟೇ.
ಕಮೆಂಟ್ ಮಾಡಿ ನೀವು.
ಇರ್ತೀರಾ, ನಿಮ್ಮ ಮನೇಲಿ ಏನು ಕೇಳಲ್ವಾ, ಏನು ಹೇಳಲ್ವಾ ಅಂತ ಭಯ ಇದ್ದೇ ಇರುತ್ತೆ.
ಭಯ ಇರುತ್ತೆ ಕೆಲಸ ಮಾಡ್ತಾ ಇಲ್ವಲ್ಲ.
ಅವ್ರಿಗೂ ಆ ಕೆಲಸಗಳು ಇದ್ದೇ ಇರುತ್ತೆ. ಆ ಕೆಲಸದಿಂದಾನೇ ಅವರು ಈ ಮಟ್ಟಿಗೆ ಇವತ್ತು ಬೆಳೆದಿರೋದು.
ಮಮ್ಮಿ, ನಾನು ಸಾಂಬಾರ್ ಮಾಡಿದ್ರಲ್ಲ, ಹೆಂಗಿತ್ತು ಹೇಳಿ?
ಚೆನ್ನಾಗಿತ್ತು, ಚೆನ್ನಾಗಿ ಮಾಡ್ತಾಳೆ ಅವಳು ಯಾವಾಗ್ಲೂ.
ಚೆನ್ನಾಗಿ ಮಾಡ್ತಾಳೆ, ಇವಾಗ ಕಲ್ತಿರೋದಲ್ವ ಅವಳು.
ಅಡ್ಗೆ ಬರಲ್ಲ ಅಂತಾಳೆ, ಆದ್ರೂ ಪರ್ಫೆಕ್ಟ್ ಆಗಿ ಮಾಡ್ತಾಳೆ.
ಪರ್ಫೆಕ್ಟ್.
ಉಪ್ಪು ಖಾರ ಖಾರ ಎಲ್ಲ ಪರ್ಫೆಕ್ಟ್ ಆಗಿ ಹಾಕ್ತಾಳೆ.
ಏಯ್, ಎಲ್ಲೈತಿದ್ದೀರ? ಬಾಯ್ ಹೇಳ್ಬಿಟ್ಟೋಗ್ರು, ಬಾಯ್ ವ್ಲಾಗ್ ಏನ್ ಮಾಡೋದೈತೆ.
ವ್ಲಾಗ್ ಎಂಡ್ ಮಾಡೋಕೆ, ವ್ಲಾಗ್ ಎಂಡ್ ಮಾಡೋಕೆ.
ಮಾತನು.
ಹಾ ಚಿನ್ನು, ನಿನಗೆ ಇವಾಗ ಮಮ್ಮಿಗೆ sannu ಕೇಳಿದ್ನಲ್ಲ ಸೇಮ್ ಕ್ವಶನು, ಮದ್ವೆಗಿನ ಮುಂಚೆ ಯಾವ ಥರ ಫೀಲ್ ಆಗ್ತಿತ್ತು, ಇವಾಗ ಮದ್ವೆ ಆದ್ಮೇಲೆ ಯಾವ ಥರ ಫೀಲ್ ಆಗ್ತಿದೆ?
ಹಾ, ಅವ್ರು ಇಲ್ಲೇ ಇರ್ತಾರಲ್ಲ ಅಂತ ಖುಷಿ ಇದೆ. ಮತ್ತೆ ಏನೇ ವಿಡಿಯೋ ಮಾಡ್ಬೇಕಂದ್ರು, ಎಲ್ಲೇ ಹೋಗ್ಬೇಕಂದ್ರು ಹೋಗಿ ಅವ್ರನ್ನ ಪಿಕಪ್ ಮಾಡುವಂತ ಕಷ್ಟ ಇರಲ್ಲ. ಇಲ್ಲೇ ಇರ್ತಾರೆ, ಇಲ್ಲಿಂದಾನೆ ಪಿಕಪ್. ಜೊತೆಗಿದ್ರೆ ಖುಷಿ ಖುಷಿಯಾಗಿರ್ಬೋದು. ಮತ್ತೆ ಎಲ್ಲಾದ್ರೂ ಹೋಗ್ಬೇಕಂದ್ರು ಅಷ್ಟೇನೆ, ಅವ್ರಿವ್ರ ಪರ್ಮಿಷನ್ ತಗೊಳಂಗಿಲ್ಲ, ಅವ್ರ ಅಮ್ಮನ್ಗೆ ಹೇಳಂಗಿಲ್ಲ, ಮತ್ತೆ ಅವ್ರ ಅಮ್ಮನೂ ಭಯ ಪಡಂಗಿಲ್ಲ. ಸೊ ನನ್ ಜೊತೆ ಇದಾರೆ ಅನ್ನೋ ಒಂದು ಧೈರ್ಯ ಇರುತ್ತೆ. ಸೊ ಆ ಖುಷಿಯಲ್ಲಿ ಇದ್ದೀನಿ ನಾನು. ಅಂದ್ರೆ ಎಲ್ಲಾರು ವ್ಲಾಗ್ ಆಗಿರ್ಬೋದು, ಪ್ರಮೋಷನ್ಸ್ ಆಗಿರ್ಬೋದು, ಎಲ್ಲಾದ್ರೂ ನಾವು ಅಲ್ಲಿ ಇಲ್ಲಿ ಓಡಾಡ್ತಿರ್ತೀವಲ್ಲ ಗೈಸ್. ಸೊ ಅದಕ್ಕೋಸ್ಕರ ಅದೊಂದು ರಿಸ್ಕ್ ಇತ್ತು ಇಷ್ಟು ದಿನ. ಆ ರಿಸ್ಕ್ ಭಾರ ತಲೆಯಿಂದ ಇಳೀತು ಅಷ್ಟೇ.
ಓಕೆ ಫ್ರೆಂಡ್ಸ್, ಇಷ್ಟೇ.
Okay friends, bye.
ಇದು
ಓಕೆ ಗಾಯ್ಸ್, ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇದ್ರ.